ಒಂದು ದೊಡ್ಡ ಬೆಟ್ಟ, ಬೆಟ್ಟದ ನಡುವೆ ಒಂದು ಕಾಡು, ಕಾಡಿನ ಮಧ್ಯದಲ್ಲಿ ಒಂದು ಪುಟ್ಟ ಕೊಳ, ಅದರ ಮಧ್ಯೆ ಹೀಗೆ ನಡ್ಕೊಂಡು ಹೋಗ್ತಾ ಇದ್ರೆ ವಾ ವಾ. ನಾನು ಎಲ್ಲಿದ್ದೀನಿ ಗೊತ್ತಾ ಇವತ್ತು? ಆಗುಂಬೆಯ ಸೂರ್ಯಾಸ್ತವನ್ನ ನೋಡಿ ಆದ್ಮೇಲೆ ಇಲ್ಲಿರುವಂತಹ ಲೇಕ್ ಪಾರ್ಕ್ ಆ್ಯಂಡ್ ಬೋಟಿಂಗ್ಗೆ ಹೋಗಬೇಕು ಅನ್ನೋರಿಗೆ ಒಂದು ಬೆಸ್ಟ್ ಪ್ಲೇಸ್ ಇದೆ. ಅದನ್ನ ನಾನೀಗ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನಾವೀಗ ಆಗುಂಬೆಯ ಶ್ರೀ ಘಾಟಿ ಚೌಡಮ್ಮನ ಕೆರೆಗೆ ಹೋಗ್ತಾ ಇದ್ದೀವಿ. ದಕ್ಷಿಣದ ಚಿರಾಪುಂಜಿ ಅಂತಾನೆ ಹೆಸರನ್ನ ಪಡೆದಿರುವಂತಹ ಆಗುಂಬೆಯ ಮಳೆಕಾಡು, ಇಲ್ಲಿನ ಸೂರ್ಯಾಸ್ತ ಎಲ್ಲವೂ ಕೂಡ ಜನಮನವನ್ನ ಸೆಳೆದಂತಹ ವಿಚಾರಗಳು. ಅದರ ಜೊತೆಗೆ ಇಲ್ಲೇ ನೀವು ಬೋಟಿಂಗ್ ಮಾಡೋದಕ್ಕೆ ಅಲ್ಲೊಂದು ಪುಟ್ಟ ಕೊಳ ಇದೆ. ಹೌದು, ಆಗುಂಬೆ ಮಳೆಕಾಡಿನ ವಿಶ್ರಾಂತಿ ಧಾಮ ಮತ್ತು ದೋಣಿ ವಿಹಾರ, ಶ್ರೀ ಘಾಟಿ ಚೌಡಮ್ಮನ ಕೆರೆ, ಆಗುಂಬೆ. ಇಲ್ಲಿಗೆ ನೀವು ಹೋಗಿಲ್ಲ ಅಂತಂದ್ರೂ ನೀವು ಆಗುಂಬೆ ಮಾರ್ಗವಾಗಿ ಹೋಗ್ಬೇಕಾದ್ರೆ ರಸ್ತೆ ಬದಿಯಲ್ಲೇ ಇದನ್ನ ನೋಡಿರ್ತೀರ. ಇಲ್ಲೆಲ್ಲ ಬೋಟಿಂಗ್ ಮಾಡುವಂತಹ ಒಂದು ಆಸೆ ಮನಸ್ಸಲ್ಲಿ ಹುಟ್ಟಿರುತ್ತೆ. ಅಷ್ಟೇ ಅಲ್ಲ, ಅಲ್ಲಿರುವಂತಹ ಕೊಳದಲ್ಲಿರೋ ನೀರಿನ ಬಗ್ಗೆ ಇಮ್ಯಾಜಿನೇಷನ್ ಒಂದು ಮೂಡಿದ್ರೆ ಎಷ್ಟು ತಣ್ಣಗಿರಬಹುದು, ಬೆಟ್ಟದ ಮೇಲೊಂದು ಕೊಳ, ಆ ಕೊಳದ ನೀರು ಅದೆಷ್ಟು ಶುದ್ಧವಾಗಿರಬಹುದು ಅನ್ನೋ ಯೋಚನೆಗಳೆಲ್ಲ ಬರುವುದು ಸಹಜ. ಹೌದು, ನನಗೂ ಕೂಡ ಈ ರಸ್ತೆ ಮಾರ್ಗವಾಗಿ ಹೋಗ್ತಾ ಇರಬೇಕಾದ್ರೆ ಯಾವಾಗಲೂ ಇಲ್ಲಿ ಹೋಗಬೇಕು ಹೋಗಬೇಕು ಅಂತ ಅನ್ನಿಸ್ತಾ ಇತ್ತು. ಆದರೆ ಕೆಲವೊಮ್ಮೆ ಸಮಯಾವಕಾಶ ಬಂದಿರೋದಿಲ್ಲ ಅಲ್ವಾ? ಹಾಗೆ ಇವತ್ತಿನ ನಮ್ಮ ಪಯಣ ಈ ಕೆರೆ ಕಡೆಗೆ ಅಷ್ಟೇ ಅಲ್ಲ, ಈ ಮಳೆ ಕಾಡಿನ ಒಳಗೊಂದೆರಡು ಹೆಜ್ಜೆ ಹಾಕಿದರೆ ಹೇಗೆ, ಹಾಗೆ ನಡ್ಕೊಂಡು ಒಂದು ವಿಹಾರ ಮಾಡಿದರೆ ಹೇಗೆ ಅನ್ನುವಂತಹ ಯೋಚನೆ ಬಂದಿದ್ದೇ ತಡ ಇದರ ಒಳಗಡೆ ನುಗ್ಗಿದ್ವಿ. ಹಾಗೆ ಇಲ್ಲಿರುವಂತಹ ನೀರಿನಲ್ಲಿ ಬಗೆ ಬಗೆಯ ಬಣ್ಣ ಬಣ್ಣದ ಮೀನುಗಳನ್ನ ಕಂಡಂತಹ ಖುಷಿ, ಹಾಗೆ ವಾತಾವರಣ ಎಷ್ಟು ಪ್ರಶಾಂತವಾಗಿತ್ತು ಅಂತ ಹೇಳಿದ್ರೆ ಅದನ್ನ ಪದಗಳಲ್ಲಿ ಬಣ್ಣಿಸೋದಕ್ಕೆ ಸಾಧ್ಯ ಇಲ್ಲ. ಚಳಿಗಾಲ ಮಳೆಗಾಲ ಬಂತು ಅಂತ ಹೇಳಿದ್ರೆ ಬೆಟ್ಟ ಗುಡ್ಡ ಹತ್ಬೇಕು, ಪಶ್ಚಿಮ ಘಟ್ಟದ ಮಡಿಲಿಗೆ ಹೋಗ್ಬೇಕು ಅನ್ನುವವರು ಯಾವಾಗಲೂ ಆಯ್ಕೆ ಮಾಡಿಕೊಳ್ಳುವಂತಹ ಮಾರ್ಗ ಆಗುಂಬೆ. ನೋಡಿ, ಈಗ ನೀವು ಒಳಗಡೆ ಬರ್ತಿದ್ದ ಹಾಗೆ ಈ ರೀತಿ ಮರದಿಂದ ಮಾಡಿದಂತಹ ಒಂದು ಬ್ರಿಡ್ಜ್ ನಿಮಗೆ ಕಾಣೋದಕ್ಕೆ ಸಿಗತ್ತೆ. ಅದರ ಮೂಲಕ ನೀವು ನಡ್ಕೊಂಡು ಹೋಗ್ಬೋದು. ಕೊಳದ ಮಧ್ಯದಲ್ಲಿ ಹೋಗಿ ನಿಂತ್ಕೊಳ್ಳುವಂತಹ ಒಂದು ಅವಕಾಶವನ್ನ ಕೂಡ ಚಿಕ್ಕದಾಗಿ ಮಾಡಿದ್ದಾರೆ. ಹಾಗೆ ಸುತ್ತ ನೀವು ಹೀಗೆ ಒಂದು ರೌಂಡ್ ನಡ್ಕೊಂಡು ಬರ್ಬೋದು. ನಡ್ಕೊಂಡು ಬರುವಾಗಲೆಲ್ಲ ನಿಮಗೆ ಆ ತಂಗಾಳಿಯ ಜೊತೆಯಲ್ಲಿ ಅಲ್ಲಿರುವಂತಹ ಮರಗಿಡಗಳ ಮಧ್ಯದಲ್ಲಿ ಕಳೆದು ಹೋಗಿದ್ದೇ ಗೊತ್ತಾಗೋದಿಲ್ಲ. ನೋಡಿ, ಮಕ್ಕಳು ಬಂದರು ಅಂತಂದ್ರೆ ಅವರಿಗೆ ಆಟ ಆಡೋದಕ್ಕೂ ಕೂಡ ಅವಕಾಶ ಇದೆ. ಇದಲ್ಲೊಂದು ಅಪಾಯಕಾರಿಯಾದಂತಹ ಒಂದು ಸ್ಥಳ ಆಯ್ತಾ. ಅದರಿಂದ ಕೆಲವರು ಮುಂದೆ ಹೀಗೆ ನೋಡ್ಕೊಂಡು ಹೋಗೋಣ ಏನಿದೆ ಅಂತ ಹೇಳಿ ಹೋಗ್ತಾರೆ. ಆದರೆ ಅಷ್ಟೇ ಅಪಾಯ ಕೂಡ ಅಲ್ಲೇ ಇರೋದು ಕಾಣಿಸುತ್ತೆ. ನೋಡಿ, ಅಲ್ಲಿರುವಂತಹ ಒಂದು ನೀರಿನ ಒಂದು ಪ್ಲೇಸ್ ಏನಿದೆ, ಗುಂಡಿ ಆಳವಾಗಿದೆ, ಅಲ್ಲಿ ನೆಲೆ ಸಿಗೋದು ಬಹಳ ಕಷ್ಟ ಇದೆ. ಆದರೂ ಕೆಲವರು ತುಂಬ ಸರ್ಕಸ್ ಎಲ್ಲ ಮಾಡಿ ಮೇಲೆ ಹೋಗಿ ಬೆಟ್ಟದ ಮೇಲೆಲ್ಲ ಹೋಗೋದಕ್ಕೆ ಟ್ರೈ ಮಾಡ್ತಾರೆ. ಆದರೆ ಅಲ್ಲಿ ಕಂಪ್ಲೀಟ್ ಆಗಿ ಅದನ್ನು ರೆಸ್ಟ್ರಿಕ್ಟ್ ಮಾಡಿದ್ದಾರೆ, ಬಂದ್ ಮಾಡಿಬಿಟ್ಟು ಇಟ್ಟಿದ್ದಾರೆ, ಅಲ್ಲಿ ಯಾರು ಹೋಗಬಾರ್ದು ಅಂತ ಹೇಳಿ. ಹಾಗೆ ಗೊತ್ತಿಲ್ಲದೆ ಇರುವಂತಹ ಜಾಗದಲ್ಲಿ ಅಪಾಯವನ್ನ ಯಾವತ್ತೂ ಕೂಡ ಮೈ ಮೇಲೆ ತಂದ್ಕೋಬಾರ್ದು ಅಲ್ವಾ? ಕೆಲವೊಮ್ಮೆ ಕೆಲವರು ಈ ಟ್ರೆಕ್ ಹೋಗುವಂಥ ಜಾಗದಲ್ಲಿರ್ಬೋದು ಅಥವಾ ಕೆಲವೊಂದು ಪ್ಲೇಸ್ಗಳಿಗೆ ಹೋದಾಗ ಅಲ್ಲಿ ಹೋಗಬಾರ್ದು ಅಂತಿದ್ರೂ ಕೂಡ ಅಲ್ಲಿ ಹೋಗ್ತಾರೆ. ಹಾಗೆ ಒಂದಿಷ್ಟು ಅಪಾಯಗಳು ಅಲ್ಲಿ ಕೈಬೀಸಿ ಕರಿತಾ ಇದೆ ಅನ್ನೋದನ್ನ ಮರೀತಾರೆ. ನೋಡಿ, ಇಷ್ಟು ಮೀನುಗಳು ನಮಗೆ ನೋಡೋದಕ್ಕೆ ಸಿಕ್ಕಿದ್ವು. ಬೇರೆ ಬೇರೆ ಜಾತಿಯ ಕಲರ್ ಕಲರ್ ಮೀನುಗಳು ಈ ಕೊಳದಲ್ಲಿ ಆರಾಮಾಗಿ ವಿಹಾರ ಮಾಡ್ಕೊಂಡಿದ್ದಾವೆ. ನೋಡಿ, ಇಲ್ಲೊಂದು ಸ್ವಲ್ಪ ಹೊತ್ತು ನಿಂತ್ಕೊಂಡ್ರೆ ನೀವು ಆ ಕೆರೆಯ ಸೌಂದರ್ಯವನ್ನ ಹಾಗೆ ಆಸ್ವಾದನೆ ಮಾಡಬಹುದು. ಇನ್ನು ಕೆಲವರಿಗೆ ಅಲ್ಲಿ ಬೋಟಿಂಗ್ ಮಾಡಬೇಕು ಅನ್ನೋರಿಗೆ ಬೋಟಿಂಗ್ನ ಒಂದು ಅವಕಾಶ ಕೂಡ ಇದೆ. ಒಳಗೆ ನೀವು ಟಿಕೆಟ್ ಹಣವನ್ನ ಕೊಟ್ಟು ಪ್ರವೇಶ ಮಾಡಬೇಕಾಗತ್ತೆ. ಒಂದು ಚಿಕ್ಕ ಅಮೌಂಟ್ ಒಬ್ಬ ಪರ್ಸನಿಗೆ 5 ರೂಪಾಯಿ ಅಂತೆ ತಗೊಳ್ತಾರೆ. ಹಾಗೆ ಅಲ್ಲಿ ಒಂದು ರೌಂಡ್ ಬರ್ಬೋದು ನೀವು, ಸುತ್ತ ಪಾರ್ಕಿನ ಒಂದು ರೀತಿಯಲ್ಲಿ ಮಾಡಿದ್ದಾರೆ. ಒಳಗಡೆ ನಡ್ಕೊಂಡು ಹೋಗ್ತಾ ಹೋಗ್ತಾ ಇದ್ರೆ ಕಾಡೊಳಗಡೆ ಹೋದಂತ ಅನುಭವ. ಒಟ್ಟಾರೆ ಹೇಳಬೇಕು ಅಂತಂದ್ರೆ ಇದೊಂಥರ ಫಾರೆಸ್ಟ್ ವಾಕ್. ಈ ಫಾರೆಸ್ಟ್ ಬಾತಿಂಗ್ ಬಗ್ಗೆ ನಿಮಗೆ ಗೊತ್ತಿದ್ರೆ ಖಂಡಿತ ಇಲ್ಲಿ ಬಂದವರು ನೀವು ಆ ಫಾರೆಸ್ಟ್ ಬಾತಿಂಗನ್ನ ಮಾಡೋದನ್ನ ಮಿಸ್ ಮಾಡ್ಕೊಳ್ಳೋದಿಲ್ಲ. ಹೌದು, ಜೀವನದಲ್ಲಿ ಒಮ್ಮೆಯಾದರೂ ಆಗುಂಬೆಯ ಸೂರ್ಯಾಸ್ತ ನೋಡಬೇಕು ಅಂತ ಹೇಳ್ತಾರೆ. ಆಗುಂಬೆಯ ಸೂರ್ಯಾಸ್ತವನ್ನ ನೋಡೋದ್ರ ಜೊತೆಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಈ ಒಂದು ಕೊಳವನ್ನ ನೋಡೋದನ್ನ ಕೂಡ ನೀವು ಮಿಸ್ ಮಾಡ್ಕೊಳ್ಳೋ ಹಾಗೆ ಇಲ್ಲ. ಅಂತಹ ಅದ್ಭುತವಾದಂತಹ ಪ್ರಾಕೃತಿಕ ಸೌಂದರ್ಯವಿರುವಂತಹ ತಾಣ ಇದು. ಇನ್ಯಾರಿಗಾದ್ರೂ ಧ್ಯಾನ ಮಾಡಬೇಕು, ಯೋಗ ಮಾಡಬೇಕು ಅಥವಾ ಯಾರೂ ಇಲ್ಲದೆ ಇರುವಂತಹ ಜಾಗದಲ್ಲಿ ಸುಮ್ಮನೆ ಕೂತು ಪ್ರಕೃತಿಯಲ್ಲಿ ನಾನೂ ಒಂದಾಗಿ ಹೋಗಬೇಕು ಅನ್ನುವಂತಹ ಯೋಚನೆಗಳಿದ್ರೆ ಇಂತಹ ಪ್ಲೇಸ್ಗೆ ಬಂದ್ರೆ ಖಂಡಿತ ಯಾವುದೇ ರೀತಿಯಾದಂತಹ ಮೋಸ ಆಗದೇ ಇರೋ ಹಾಗೆ ಆ ಪ್ರಕೃತಿ ಅನ್ನುವಂಥದ್ದು ನಿಮ್ಮನ್ನ ನೇವರಿಸುವಂತಹ, ಸಾಂತ್ವನ ನೀಡುವಂತಹ ಕೆಲಸವನ್ನ ಮಾಡುತ್ತೆ. ಹೌದು, ಪರಿಸರದಲ್ಲಿ ನಮಗೆ ಸ್ಟ್ರೆಸ್ಸನ್ನ ಕಡಿಮೆ ಮಾಡುವಂತಹ ಅದೆಷ್ಟೋ ವಿಚಾರಗಳು ಅಡಗಿರುತ್ತೆ, ನಮಗೆ ಗೊತ್ತಿರೋದೇ ಇಲ್ಲ. ಬರಿಗಾಲಲ್ಲಿ ಹುಲ್ಲಿನ ಮೇಲೆ ನಡೆಯೋದು, ತಂಗಾಳಿಯ ಸದ್ದನ್ನ ಆಲಿಸೋದು, ಕಣ್ಮುಚ್ಚಿ ಹಕ್ಕಿಗಳ ಚಿಲಿಪಿಲಿಯನ್ನ ಕೇಳಿ ಎಷ್ಟು ಹಕ್ಕಿಗಳು ಕೂಗ್ತಾ ಇದೆ ಅಂತ ಲೆಕ್ಕಾಚಾರ ಮಾಡೋದು, ಹಾಗೇ ಅಲ್ಲೇ ಮರಗಳು ಮಾತಾಡುವಂತಹ ಸದ್ದನ್ನ ಕೇಳಿಸ್ಕೊಳ್ಳೋದು, ಇದೆಲ್ಲ ಬಹುಶಃ ಕವಿಗಳು ಮಾತ್ರ ಮಾಡುವಂತಹ ವಿಚಾರಗಳು ಅಂತ ನೀವು ಅನ್ಕೊಳ್ಳೋದಾದ್ರೆ ಖಂಡಿತ ತಪ್ಪು. ಪ್ರತಿಯೊಬ್ಬ ಮನುಷ್ಯನೊಳಗಡೆ ಒಬ್ಬ ಕವಿ ಇರ್ತಾನೆ. ಆ ಕವಿ ಹೊರಗಡೆ ಬರಬೇಕು ಅಂತಂದ್ರೆ ಇಂತಹ ಪ್ರಕೃತಿ ಸೌಂದರ್ಯದ ಮಧ್ಯದಲ್ಲಿ ಮೈ ಮರಿಬೇಕು. ಅಂಡ್ ಜೊತೆಗೆ ನೀವು ಬರವಣಿಗೆಯ ಅಭ್ಯಾಸ ಇರೋರಾದ್ರೆ ನಿಮಗಿಲ್ಲೆಲ್ಲ ಒಂದು ಪುಸ್ತಕ ಪೆನ್ನು ಹಿಡ್ಕೊಂಡು ಬಂದು ಕೂತ್ರೆ ಅಲ್ಲಿಂದ ಏಳೋದಕ್ಕೆ ಖಂಡಿತ ಮನಸ್ಸಾಗೋದೇ ಇಲ್ಲ ಅಲ್ವಾ? ಪ್ರಕೃತಿಯ ಮಡಿಲಲ್ಲಿ ಅಲ್ಲಿಂದನೇ ಸ್ಫೂರ್ತಿಯನ್ನ ಪಡೆದು ಹುಟ್ಟಿದಂತಹ ಅದೆಷ್ಟೋ ಕವಿಗಳು, ಬರಹಗಾರರು ನಮ್ಮ ಸುತ್ತಮುತ್ತ ಇದ್ದಾರೆ. ನೀವು ಪೂರ್ಣಚಂದ್ರ ತೇಜಸ್ವಿ ಅವರ ಬರಹಗಳನ್ನ ಓದಿದ್ರೆ, ಹಾಗೆ ಕುವೆಂಪು ಅವರ ಬರಹ ಇರ್ಬೋದು, ಜೊತೆಗೆ ಶಿವರಾಮ್ ಕಾರಂತರ ಬರಹಗಳಿರ್ಬೋದು, ಅದನ್ನೆಲ್ಲ ಓದ್ತಾ ಇದ್ರೆ ನಿಮಗೆ ಆ ಪರಿಸರದಲ್ಲಿ ಜೀವಿಸಿದಂತಹ ಒಂದು ಅನುಭವವನ್ನ ಕೊಡೋದು ಖಂಡಿತ. ಹೌದು, ಅಂತಹ ಒಂದು ಅನುಭವವನ್ನ ಪಡಿಬೇಕು ಅಂತಂದ್ರೆ ಅದು ಕೇವಲ ಹಚ್ಚ ಹಸಿರಿನ ಪ್ರಕೃತಿಯ ಮಡಿಲಿನಲ್ಲಿ ಮಾತ್ರ ಸಾಧ್ಯ ಅನ್ನುವಂಥದ್ದು. ಹಾಗೆಯೇ ಇಂತಹ ಪ್ರಕೃತಿಯ ಮಡಿಲುಗಳು ಹಾಗೇ ಇರಬೇಕು ಅಂತಂದ್ರೆ ಅಲ್ಲಿ ಯಾವುದೇ ರೀತಿಯಾದಂತಹ ಒಂದು ಅಭಿವೃದ್ಧಿ ಕಾರ್ಯಗಳ ಹೆಸರಿನಲ್ಲಿ ಪರಿಸರಕ್ಕೆ ಅದರ ಮೇಲೆ ಆಗ್ತಾ ಇರುವಂತಹ ಒಂದು ದಾಳಿಯನ್ನ ನಿಲ್ಲಿಸುವಂತ ಕೆಲಸಗಳು ಆಗ್ಬೇಕು ಅಲ್ವಾ? ಹೌದು, ಅಲ್ಲಿ ಪ್ರವಾಸಿಗರಿಗೋಸ್ಕರ ಅನುಕೂಲವನ್ನ ಕಲ್ಪಿಸೋದಕ್ಕೆ ಹೋಗ್ತಿದ್ದಾರೆ ಅಂತಂದ್ರೆ ಮತ್ತೆ ಆ ಪರಿಸರ ನಾಶ ಆಗೋದು ಖಂಡಿತ. ಒಂದು ಬೆಟ್ಟ ಇದೆ ಅಂತಂದ್ರೆ ಆ ಬೆಟ್ಟಕ್ಕೆ ರಸ್ತೆ ಯಾಕೆ, ನಡ್ಕೊಂಡೇ ಹೋಗೋಣ, ಏನಾಗುತ್ತೆ? ನಾರ್ವೆ ಅಂತ ದೇಶದಲ್ಲಿ ದೇಶದ ಪ್ರಧಾನಿಯಾದ್ರೂ ಸರಿ ಅವರು ಸೈಕಲ್ ಮೂಲಕನೇ ಬೆಟ್ಟದ ತುದಿಯನ್ನ ತಲುಪ್ತಾರೆ ಅಂತ ಅಲ್ಲಿ ವಿಸಿಟ್ ಮಾಡಿದವರು ಯಾರೋ ಒಬ್ರು ಕಣ್ಣಾರೆ ಕಂಡಂತಹ ಅನುಭವವನ್ನ ಹೇಳ್ತಾ ಇದ್ರು. ಹೀಗೆ ಎಷ್ಟೋ ಅನುಭವಗಳು ನಮ್ಮ ಸುತ್ತಮುತ್ತಲಿನ ಒಂದು ಪ್ರಪಂಚದಲ್ಲಿ ನಾವು ಕಾಣ್ತಾ ಇದ್ದೀವಿ. ಪರಿಸರವನ್ನ ಇರೋ ಹಾಗೆ ಉಳಿಸ್ಕೊಂಡು ಹೋಗೋದು. ನಾವು ನೀವು ನಮ್ಮ ಒಂದು ಲಿಮಿಟೇಷನ್ ಅಲ್ಲಿ ಏನ್ ಮಾಡ್ಬೋದು ಅಂತಂದ್ರೆ, ಇಂಥ ಪ್ಲೇಸ್ಗಳಿಗೆ ಹೋದಾಗ ಪ್ಲಾಸ್ಟಿಕ್ ಕಸ ಕಡ್ಡಿ ಹಾಕಿ ಅಲ್ಲಿ ಗಲೀಜ್ ಮಾಡೋದನ್ನಂತೂ ಖಂಡಿತ ಸ್ಟಾಪ್ ಮಾಡ್ಬೋದು. ಏನಂತೀರಾ? ಇಂತಹ ಒಂದಿಷ್ಟು ವಿಚಾರಗಳ ಜೊತೆ, ವಿಡಿಯೋದ ಜೊತೆ ಮತ್ತೆ ವಾಪಸ್ ಬರ್ತೀನಿ. ನಮಸ್ಕಾರ.